Hello friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ನೀವು ನೋಡೇ ಇರ್ತೀರ, ಏನಂದರೆ ಒಂದು ತಾಮ್ರದ ಚಂಬಲ್ಲಿ ನಾನು ನೀರನ್ನು ಇಟ್ಟಿರ್ತೀನಿ. ಸೊ ಅದನ್ನು ತುಂಬ ಜನ ಕ್ವಶನ್ ಮಾಡ್ತಾಯಿದ್ರಿ, ಯಾಕೆ ದೇವ್ರ ಮನೇಲಿ ನೀರು ಇಟ್ಟಿದ್ದೀರಾ, ಏನಕ್ಕೆ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ಒಂದು ಚೊಂಬಿನಲ್ಲಿ ನೀರು ತುಂಬಿಸಿ ದಿನ ದೇವ್ರ ಮನೆಯಲ್ಲಿ ಇಟ್ಟರೆ ಏನಾಗುತ್ತೆ, ಚೊಂಬಲ್ಲಿ ನೀರು ಇಡೋದಕ್ಕೆ ತಿರುಪತಿ ತಿಮ್ಮಪ್ಪನಿಗೂ ಇರೋ ಸಂಬಂಧ ಏನು, ಬಡತನ ದೂರ ಆಗಿ ಮನೆಗೆ ದೇವ್ರ ಕೃಪೆ ಆಗಬೇಕು ಅಂದರೆ ಚೊಂಬಲ್ಲಿ ನೀರನ್ನು ಯಾವ ರೀತಿ ಇಡಬೇಕು, ಪೂಜೆ ಮಾಡುವಾಗ ಯಾವೆಲ್ಲ ತಪ್ಪುಗಳನ್ನ ಮಾಡಬಾರ್ದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸೊ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ಎಷ್ಟೋ ಜನಗಳ ಮನೇಲಿ ನೋಡಿರ್ತೀರ, ಹಾಗೆ ನಮ್ಮ ಮನೇಲಿ ಕೂಡ ನೋಡಿದ್ದೀರಾ. ದೇವ್ರ ಮನೆಯಲ್ಲಿ ಒಂದು ತಾಮ್ರ ಅಥವಾ ಹಿತ್ತಾಳೆ ಚೊಂಬಿನಲ್ಲಿ ನೀರನ್ನು ದೇವ್ರ ಪಕ್ಕ ನಾವು ಇಟ್ಟಿರ್ತೀವಿ. ಸೊ ಈ ಸಂಪ್ರದಾಯ ತಿರುಪತಿ ಕ್ಷೇತ್ರದಲ್ಲಿ ಇವತ್ತಿಗೂ ಕೂಡ ನಡೀತಾ ಇದೆ. ಇದೆಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಸಾಕ್ಷಾತ್ ಶ್ರೀ ವೆಂಕಟೇಶ್ವರ ಸ್ವಾಮಿಗೆ ತಿರುಪತಿಯಲ್ಲಿ ಏಕಾಂತ ಸೇವೆ ಮಾಡಿದ ನಂತರ ಅಲ್ಲಿನ ಅರ್ಚಕರೇನಿರ್ತಾರೆ, ಒಂದು ಬೆಳ್ಳಿ ಪಾತ್ರೆಯಲ್ಲಿ ತುಳಸಿ ದಳಗಳನ್ನ ಹಾಕಿ ದೇವರ ಪಕ್ಕದಲ್ಲಿ ಇಟ್ಟು ಬಾಗಲನ್ನ ಹಾಕಿ ಹೋಗ್ತಾರೆ. ಬೆಳಗ್ಗೆ ಬಂದು ನೋಡಿದ್ರೆ ಅವ್ರು ಇಟ್ಟ ನೀರು ಸ್ವಲ್ಪ ಕಡಿಮೆ ಆಗಿರುತ್ತೆ. ಆ ನೀರನ್ನು ಬ್ರಹ್ಮತೀರ್ಥ ಅಂತ ಭಾವಿಸಿ ಬರೋಂಥ ಭಕ್ತರಿಗೆ ಕೊಡ್ತಾರೆ. ಸೊ ನಾವು ಬೆಳಗಿನ ಜಾವ ತಿರುಪತಿಗೆ ಸುಪ್ರಭಾತ ಸೇವೆಗೆ ಹೋದರೆ ಈ ತೀರ್ಥ ನಿಮಗೆ ಸಿಗುತ್ತೆ. ಈ ರೀತಿ ಏಕೆ ಮಾಡ್ತಾರೆ ಅಂದರೆ, ಸಾಕ್ಷಾತ್ ಬ್ರಹ್ಮದೇವರು ತಿರುಪತಿ ತಿಮ್ಮಪ್ಪನನ್ನು ಏಕಾಂತ ಸೇವೆಯಾದ ಮೇಲೆ ನೋಡಲು ತುಂಬ ಏಕಾಂತ ಸೇವೆ ನೋಡೋದಕ್ಕೆ ಬಂದ ಸ್ವಾಮಿಗಳ ಪಾದ ತೊಳೆದು ಹೋಗ್ತಾರೆ. ಈ ಸಂಪ್ರದಾಯವನ್ನು ನಾವು ತೆಲಂಗಾಣ ಕಡೆ ಭಕ್ತರು ತಮ್ಮ ತಮ್ಮ ಮನೆಗಳಲ್ಲಿ ದೇವ್ರ ಪಕ್ಕ ಒಂದು ಚೊಂಬಿನಲ್ಲಿ ನೀರು ಇಡುವ ಪದ್ಧತಿನ ರೂಢಿಸ್ಕೊಂಡು ಬಂದಿದ್ದಾರೆ. ಇದೊಂದೇ ಕಾರಣ ಅಲ್ಲದೆ ಪಂಚಭೂತಗಳ ಸಾಕ್ಷಿಯಾಗಿ ದೇವರನ್ನು ಆರಾಧಿಸೋದು ಇನ್ನೊಂದು ಕಾರಣ ಅಂತ ಹೇಳ್ಬೋದು. ದೇವರು ಪಂಚಭೂತಗಳಲ್ಲಿ ಕೂಡ ನೆಲೆಸಿರ್ತಾನೆ. ಪ್ರತಿ ಮನೆಯಲ್ಲೂ ಕಳಶ ಇಟ್ಟು ಪೂಜೆ ಮಾಡೋ ಪದ್ಧತಿ ಇರೋದಿಲ್ಲ. ಅಂಥ ಮನೆಯಲ್ಲಿ ಈ ರೀತಿ ಚೊಂಬಿನಲ್ಲಿ ದೇವ್ರ ಮುಂದೆ ನೀರನ್ನು ಇಟ್ಟು ಪೂಜಿಸಿದ್ರೆ ಕಳಶ ಇಟ್ಟು ದೇವ್ರ ಪೂಜೆ ಮಾಡಿದ ಪುಣ್ಯ ಫಲ ನಮಗೆ ಸಿಗುತ್ತೆ. ಈ ಚೊಂಬನ್ನು ದೇವ್ರ ಕೋಣೆಯಲ್ಲಿ ಯಾವ ದಿಕ್ಕಿನಲ್ಲಿ ಇಡಬೇಕಂತ ಅಂತಂದರೆ, ದೇವರ ಕೋಣೆಯಲ್ಲಿ ಏನಿರುತ್ತೆ, ಸೊ ನಾವು ಕಳಶ ಇಟ್ಟಿರ್ತೀವಲ್ಲ, ಸೊ ಕಳಶದ ಪಕ್ಕದಲ್ಲೇ ನಾವು ಇದನ್ನು ಅಂದರೆ ಬಲಭಾಗದಲ್ಲಿ ಇಡಬೇಕಾಗುತ್ತೆ. ಸೊ ಏನಿಲ್ಲ, ಒಂದು ತಾಮ್ರ ಚೊಂಬು ಅಥವಾ ರಾಗಿ, ಒಂದು ರಾಗಿ ಅಥವಾ ಹಿತ್ತಾಳೆ ಅಂತೇನು ಹೇಳ್ತೀವಿ, ಆ ಚೊಂಬನ್ನು ತಗೊಳ್ಳಿ. ಅದ್ರಲ್ಲಿ ತುಂಬ ಶುದ್ಧವಾಗಿರೋಂಥ ನೀರನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವನ್ನು ಹಾಕಿ ಅದ್ರ ಜೊತೆಗೆ ನಮಗೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತಲ್ಲ ಜಾವತ್ ಪೌಡರು, ಅದನ್ನು ಒಂದು ಚಿಟಿಕೆ ಹಾಕಿದ್ರೆ ಸಾಕು. ಸೊ ಅದನ್ನು ಇಟ್ಬಿಟ್ಟು ನಾವು ಪೂಜೆನ ಮಾಡಿದ್ರೆ ತುಂಬಾ ಒಳ್ಳೆಯದು.
ಸೊ ಇದಕ್ಕೆ ಒಂದು ತುಳಸಿ ದಳನ ಕೂಡ ಹಾಕ್ಬೋದು, ತುಂಬಾ ಒಳ್ಳೆಯದು. ಹಾಗೆಯೇ ಯಾವುದೇ ಕಾರಣಕ್ಕೂ ಅರಿಶಿನ, ಕುಂಕುಮ, ಶುದ್ಧ ಜಲ ಬೆರೆಸಬೇಡಿ. ಮರುದಿನ ಆ ನೀರನ್ನು ತುಳಸಿ ದಳದ ಸಹಾಯದಿಂದ ಮನೆ ಎಲ್ಲ ಮೂಲೆ ಮೂಲೆಗಳಿಗೂ ಪ್ರೋಕ್ಷಣೆ ಮಾಡಿ. ಇದರಿಂದ ಮನೆಯಲ್ಲಿರೋಂಥ ನೆಗೆಟಿವ್ ಎನರ್ಜಿ ಎಲ್ಲನೂ ಹೊರಗಡೆ ಹೋಗುತ್ತೆ. ಮನೆ ಸದಸ್ಯರು ಈ ನೀರನ್ನು ಸೇವಿಸಿದ್ರೆ ಅನಾರೋಗ್ಯ ಬರೋದಿಲ್ಲ. ಸೊ ತಾಮ್ರ ಚೊಂಬಿನಲ್ಲಿ ನೀರನ್ನು ಇಟ್ಟು ಸೇವಿಸಿದ್ರೆ ತುಂಬಾ ಆರೋಗ್ಯಕರ ಅಂತಲೇ ಹೇಳ್ಬೋದು. ಸೊ ನೀರನ್ನು ಸೇವಿಸೋದಕ್ಕೆ ಆಗದಿದ್ದರೆ ತುಳಸಿ ಗಿಡಕ್ಕೆ ಆ ನೀರನ್ನು ನೀವು ಹಾಕ್ಬೋದು. ನಿತ್ಯವೂ ಈ ನೀರನ್ನು ಬದಲಿಸೋದಕ್ಕೆ ಆಗಿಲ್ಲ ಅಂತಂದರೆ ಒಂದಿನ ಬಿಟ್ಟು ಒಂದಿನ ಅಥವಾ 3 ದಿನಕ್ಕೊಂದು ಸಲ ಬದಲಿಸಿದ್ರೆ ಸಾಕು. ಚೊಂಬಿನಲ್ಲಿ ಈ ರೀತಿ ನೀರನ್ನು ಇಡೋದ್ರಿಂದ ತುಂಬ ಶುಭಕರ. ಇದರಿಂದ ದೇವ್ರ ಕೃಪೆ ನಮಗೆ ಲಭಿಸುತ್ತೆ, ಕಷ್ಟಗಳು ಕೂಡ ನಮ್ಮಿಂದ ದೂರ ಆಗುತ್ತೆ. ಹಣ, ಆರೋಗ್ಯ, ವ್ಯಾಪಾರ, ಉದ್ಯೋಗ, ವಿದ್ಯೆ ಎಲ್ಲ ಸಮಸ್ಯೆಯಿಂದ ನಮಗೆ ದೇವರ ಕೃಪೆ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ದೇವ್ರ ಪೂಜೆ ಮಾಡೋರು ಯಾವಾಗಲೂ ನೆಲದ ಮೇಲೆ ಕುಳಿತು ದೀಪಾರಾಧನೆ ಮಾಡುವ ಬದಲು ಒಂದು ಮಣೆ ಅಥವಾ ಚಿಕ್ಕ ಚೌಕಾಕಾರದ ಚಾಪೆಯನ್ನು ಹಾಸ್ಕೊಂಡು ಅದರ ಮೇಲೆ ಕುಳಿತು ಪೂಜೆ ಮಾಡಬೇಕು. ದೇವ್ರ ಮುಂದೆ ಇಟ್ಟ ದೀಪಗಳನ್ನ ನೆಲಕ್ಕೆ ಸ್ಪರ್ಶ ಮಾಡುವಂತಿರಬಾರ್ದು. ಬದಲಾಗಿ ದೀಪದ ಕೆಳಗೆ ಒಂದು ವೀಳ್ಯದೆಲೆ ಅಥವಾ ಚಿಕ್ಕ ತಟ್ಟೆನ ತಪ್ಪದೇ ಇಡಬೇಕು. ದೀಪಗಳಿಗೆ ತುಪ್ಪ, ಕೊಬ್ಬರಿ ಎಣ್ಣೆ, ಎಳ್ಳೆಣ್ಣೆ ಬಳಸ್ಬೋದು. ದೀಪಕ್ಕೆ ಎಣ್ಣೆ ಹಾಕಿದ ನಂತರ ಯಾವುದೇ ಕಾರಣಕ್ಕೂ ಒಂಟಿ ಬತ್ತಿಗಳನ್ನ ಹಾಕಬಾರ್ದು. ಜೋಡಿ ಬತ್ತಿಗಳನ್ನ ಅಥವಾ 3 ಬತ್ತಿಗಳನ್ನ ಹಾಕಬೇಕು. ಬಲಗಡೆ ದೀಪಕ್ಕೆ 3 ಬತ್ತಿಗಳು, ಎಡಗಡೆ ದೀಪಕ್ಕೆ 3 ಬತ್ತಿಗಳನ್ನ ಹಾಕಬೇಕು. ಕಾಮ, ಕ್ರೋಧ, ಮದ, ಮೋಹ, ಮತ್ಸರ ದೀಪದ ಬತ್ತಿಗಳ ಮೂಲಕ ಸುಟ್ಟು ಜ್ಞಾನಜ್ಯೋತಿ ನಮಗೆ ಬೆಳಗಲಿ ಅನ್ನೋ ಒಂದು ಸಂಕೇತ. ಸೊ 2 ಬತ್ತಿಗಳನ್ನ ಹಾಕಿ ದೀಪಾರಾಧನೆ ಮಾಡಿದ್ರೆ ಒಂದು ವಿಶೇಷವಾದ ಫಲ ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಒಂಟಿ ಬತ್ತಿನ ಹಾಕಿ ಎಂದಿಗೂ ದೀಪಾರಾಧನೆ ಮಾಡಬಾರ್ದು. ಯಾಕಂದರೆ ಸಾವಿನ ಮನೆಯಲ್ಲಿ ಮಾತ್ರ ಒಂಟಿ ಬತ್ತಿ ಹಾಕಿ ಆ ದಿನ ದೀಪ ಬೆಳಗಿಸ್ತಾರೆ. ದೀಪಗಳನ್ನ ಏಕೆ ಆರತಿ ಮೂಲಕನೇ ಬೆಳಗಿಸ್ಬೇಕು. ಬೆಂಕಿ ಪೊಟ್ಟಣ ಬಳಸಿ ನೇರವಾಗಿ ದೀಪ ಹಚ್ಚಬಾರ್ದು. ಸೊ ದೀಪದ ಮುಂದೆ ಏನಾದರೂ ಸಿಹಿ ನೈವೇದ್ಯ ಇಟ್ಟು ಅಕ್ಷತೆಯನ್ನು ಹಾಕಬೇಕು. ಇದರಿಂದ ಮಹಾಲಕ್ಷ್ಮಿ ಕೃಪೆ ನಮಗೆ ಪ್ರಾಪ್ತಿಯಾಗುತ್ತೆ. ದೀಪಾರಾಧನೆಗೆ ಎಂದಿಗೂ ಸ್ಟೀಲ್ ದೀಪಗಳನ್ನು ಬಳಸಬಾರ್ದು. ಪ್ರತಿನಿತ್ಯ ತಲೆ ಸ್ನಾನ ಮಾಡೋದಕ್ಕೆ ಆಗಿಲ್ಲ ಅಂತಂದರೂ ಪರವಾಗಿಲ್ಲ. ಸೊ ಮನೆಯಲ್ಲಿ ಯಾರಾದರೂ ಒಬ್ಬರು ಪ್ರತಿದಿನ ದೀಪನ ಹಚ್ಚಿದ್ರೆ ಒಳ್ಳೆಯದು. ಸೊ ಪ್ರತಿನಿತ್ಯ ಕೈಕಾಲು ತೊಳೆದ್ಕೊಂಡಾದರೂ ನಾವು ದೀಪನ ಹಚ್ಬೋದು. ಅಂದರೆ ಮೈ ಸ್ನಾನ ಅಂತ ಹೇಳ್ತಾರಲ್ವ, ಆ ರೀತಿ ಮಾಡಿಕೊಂಡು ದೇವ್ರ ದೀಪನ ಬೆಳಗಿಸ್ಬೋದು. ದೀಪಾರಾಧನೆ ಮಾಡಬೇಕಾದ್ರೆ ದೀಪಗಳು ದೇವ್ರ ಕಡೆ ನೋಡುವಂತಿರಬೇಕು, ದೀಪಗಳು ನಮ್ಮ ಕಡೆ ನೋಡುವಂತಿರಬಾರ್ದು. ಹಾಗಾಗಿ ಅದಕ್ಕೆ ಬೆಸ್ಟ್ ಸೊಲ್ಯೂಷನ್ ಅಂತಂದರೆ ಕಂಬದ ದೀಪ ಹಚ್ಚೋದು. ಸೊ ಕಂಬದ ದೀಪ ಸ್ಟ್ರೈಟಾಗಿರುತ್ತೆ, ಸೆಂಟ್ರಲ್ಲಿ ಅದಕ್ಕೆ ಬತ್ತಿ ಹಾಕೋದಿರುತ್ತಲ್ಲ, ಹಾಗಾಗಿ ಅದು ತುಂಬಾ ಒಳ್ಳೆಯದು.
ಆ ರೀತಿ ದೀಪಗಳನ್ನ ಹಚ್ಚಬೇಕು. ಸೊ ದೇವ್ರಿಗೆ ಬಲಗಡೆ ಬರೋಂಥ ದೀಪಗಳನ್ನ ಮೊದಲು ಬೆಳಗಿಸಿ ನಂತರ ಎಡಗಡೆ ದೀಪಗಳನ್ನ ಬೆಳಗಿಸ್ಬೇಕು. ಒಂದು ಸಲ ದೀಪಗಳನ್ನ ಬೆಳಗಿಸಿದ ಮೇಲೆ ಆ ದೀಪಗಳನ್ನ ಯಾವುದೇ ಕಾರಣಕ್ಕೂ ಕದಲಿಸಬಾರ್ದು. ದೀಪಾರಾಧನೆ ಮಾಡಿದ ಬತ್ತಿಗಳು ಪೂರ್ತಿಯಾಗಿ ಖಾಲಿಯಾದರೆ ತುಂಬ ಒಳ್ಳೆಯದು. ದೀಪ ಹಚ್ಚುವಾಗ ಯಾರ ಜೊತೆನೂ ಮಾತಾಡಬಾರ್ದು. ಮೌನವಾಗಿ ಮನಸ್ಸಲ್ಲಿ ಈ ಒಂದು ಮಂತ್ರನ, ದೀಪ ಹಚ್ಚಬೇಕಾದ್ರೆ ಹೇಳೋವಂಥ ಮಂತ್ರನ ಹೇಳ್ಕೊಂಡು ದೀಪಾರಾಧನೆ ಮಾಡಬೇಕು. ಸಾಧ್ಯವಾದರೆ ತುಳಸಿ ಗಿಡ ಹತ್ರ ಅಥವಾ ಮೇನ್ ಡೋರ್ ಹತ್ರ ಕೂಡ ದೀಪಾರಾಧನೆ ಅಂದರೆ ಚಿಕ್ಕ ಚಿಕ್ಕ ದೀಪಗಳನ್ನ ಬೆಳಗಿದ್ರೆ ತುಂಬಾ ಒಳ್ಳೆಯದು. ಎಲ್ಲ ಕಷ್ಟಗಳು ಆದಷ್ಟು ಬೇಗ ನಮಗೆ ದೂರ ಆಗುತ್ತೆ ಅಂತಲೇ ಹೇಳ್ಬೋದು. ಸಂಜೆ ಟೈಮಲ್ಲಿ ವಿಷ್ಣು ಸಹಸ್ರನಾಮ ಕೇಳುವಂತೆ ಮಾಡಿ, ಇದರಿಂದ ಮಹಾಲಕ್ಷ್ಮೀ ದೇವಿಯ ಆಗಮನ ನಮ್ಮ ಮನೆಗೆ ಆಗುತ್ತೆ. ಮುಸ್ಸಂಜೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿರೋ ಗೃಹಿಣಿಯರು ಕಣ್ಣೀರನ್ನು ಹಾಕಬಾರ್ದು. ಜೋರು ಜೋರಾಗಿ ಮಾತಾಡೋದು, ಮಕ್ಕಳಿಗೆ ಬೈಯುವಂಥದ್ದು, ಗಂಡನ ಜೊತೆ ಜಗಳ ಮಾಡೋಂಥದ್ದು ಇವೆಲ್ಲನೂ ಮಾಡಬೇಡಿ. ಸೊ ಈ ರೀತಿ ಮಾಡೋದ್ರಿಂದ ನಮ್ಮ ಮನೆಗೆ ಬರೋವಂಥ ಮಹಾಲಕ್ಷ್ಮಿ ಕೂಡ ನಮಗೆ ಬರೋದಿಲ್ಲ. ಹಾಗಾಗಿ ಆದಷ್ಟು ಮನೆಯಲ್ಲಿ ನಗ್ನಗ್ತಾ ಎಲ್ಲರ ಜೊತೆ, ಎಷ್ಟೇ ಕಷ್ಟಗಳು ಇರುತ್ತೆ ನಮಗೆ, ಎಲ್ಲರಿಗೂ ಕಷ್ಟಗಳಿರುತ್ತೆ. ಹಾಗನ್ಬಿಟ್ಟು ನಾವು ಕಣ್ಣೀರು ಹಾಕ್ಕೊಂಡು ಕೂತ್ರೆ ಯಾವುದೇ ಕಷ್ಟಕ್ಕೂ ನಮಗೆ ಪರಿಹಾರ ಸಿಗೋದಿಲ್ಲ. ಹಾಗಾಗಿ ಆದಷ್ಟು ನಗ್ನಗ್ತಾ ಇದ್ದು, ಆಗಿನ ಕಾಲದಲ್ಲಿ ನಮ್ಮ ಹಿರಿಯರು ಏನು ಹೇಳಿಕೊಟ್ಟಿದ್ದಾರೆ ಆ ಸಂಪ್ರದಾಯನ ನಾವು ಪಾಲಿಸ್ಕೊಂಡು ಬಂದರೆ ಅದ್ರ ಎಲ್ಲನೂ ನಮ್ಮ ಒಳ್ಳೆಯದಕ್ಕೇ ಮಾಡಿರೋಂಥದ್ದು. ಅದನ್ನು ಶಾಸ್ತ್ರ ಸಂಪ್ರದಾಯ ಮುಖಾಂತರ ತಂದಿದ್ದಾರೆ. ಕೆಲವರು ಇದನ್ನು ಪಾಲನೆ ಮಾಡ್ತಾರೆ, ಪಾಲನೆ ಮಾಡೋರಿಗೆಲ್ಲ ಒಳ್ಳೆಯದಾಗಿರುತ್ತೆ. ಬಟ್ ಕೆಲವೊಂದು ಸಲ ಇದನ್ನು ಪಾಲನೆ ಮಾಡದೇ ಇರೋರಿಗೆ ಕಷ್ಟಗಳು ಕೂಡ ಬರುತ್ತೆ. ಆ ಕಷ್ಟಗಳು ಬಂದಾಗ ಅದ್ರ ಮೂಲ ಹುಡುಕ್ತಾರೆ, ಯಾಕೆ ನಮ್ಗೆ ಈ ಥರ ಕಷ್ಟ ಬರ್ತಾಯಿದೆ, ಏನಕ್ಕೆ ಈ ಥರ ಆಗುತ್ತೆ ಅಂತ. ಆವಾಗ ಅದರಿಂದ ಹೊರಗಡೆ ಹೇಗೆ ಬರೋದು ಅಂತ ಪರಿಹಾರನ ಹುಡುಕ್ತಾರೆ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. Thank you so much watching. Take care friends, bye.